ನಮಸ್ತೆ ಬಂಧುಗಳೇ, ನೊಂದ ಮನಸ್ಸುಗಳಿಗೆ ಸಂಜೀವಿನಿಯಾಗಿರುವ ನನ್ನದೊಂದು ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ಒಂದು ಊರಲ್ಲಿ, ಅದು ಶಿವಪುರ ಎಂಬ ಒಂದು ಗ್ರಾಮದಲ್ಲಿ ತಾಯಿ ಮಗ ಇಬ್ಬರು ಜೀವನ ನಡೆಸ್ತಾ ಇರ್ತಾರೆ. ಗಂಡನನ್ನು ಕಳೆದುಕೊಂಡು ಇನ್ನೊಬ್ಬರ ಮನೆಯಲ್ಲಿ ಪಾತ್ರೆ ತೊಳೆದು ಮುಸುರೆ ತಿಕ್ಕಿ ಜೀವನ ಮಾಡುವಂಥ ಒಂದು ಸಂದರ್ಭ. ಮಗನನ್ನು ಹೆಂಗು ಆಗು ಹೀಗೂ ಕಷ್ಟ ಬಿದ್ದು ಓದಿಸಿ ದೊಡ್ಡವನಾಗಿ ಮಾಡಿರ್ತಾಳೆ. ಯುವ ತರುಣನಾಗಿರ್ತಾನೆ, ಮದುವೆ ವಯಸ್ಸಿಗೆ ಬಂದಿರ್ತಾನೆ. ಕನಸು ಕಾಣ್ತಿರ್ತಾಳೆ, ಮಗನಿಗೆ ಮದುವೆ ಮಾಡಿ ಮುದ್ದಾದ ಸೊಸೆ ತಗೊಂಬರೋಣ, ಬಿಸಿ ಬಿಸಿ ರೊಟ್ಟಿ ಊಟ ಮಾಡೋಣ ಒಂದು ಸೊಸೆ ಕೈಯಲ್ಲಿ ಅಂತ ಕನಸು ಕಾಣ್ತಾ ಇರುತ್ತೆ ತಾಯಿ. ನಿಮಗೂ ಒಬ್ಬ ಮಗ ಇದ್ರೆ ನೀವು ಕನಸು ಕಾಣ್ತಿರಲ್ವಾ, ಮಗನಿಗೆ ಮದುವೆ ಮಾಡೋಣ, ಮುದ್ದಾದ ಸೊಸೆ ತಗೊಂಬರೋಣ, ಸೊಸೆ ಕೈಯಲ್ಲಿ ಬಿಸಿ ಬಿಸಿಯಾದ ಊಟ ಮಾಡೋಣ ಅಂತ ಒಂದು ಕನಸು ಕಾಣ್ತಾ ಇರ್ತೀರಲ್ವಾ ತಾಯಿ ಅಂದ್ರೆ. ಅದೇ ರೀತಿ ಈ ತಾಯಿ ಕೂಡ ಒಂದು ಕನಸು ಕಾಣ್ತಾ ಇತ್ತು. ಒಂದು ದಿನ ಸಾಯಂಕಾಲ ಕನಸು ಕಾಣ್ತಾ ಕನಸು ಕಾಣ್ತಾ ಬಿಸಿ ಬಿಸಿಯಾದ ರೊಟ್ಟಿಯನ್ನು ಬಡಿತಾ ಇದ್ಲು. ಮಗ ಬಂದ, ಅವ್ವ ನನಗೆ ಒಂದು ಸಂಕಲ್ಪ ಆಗಿದೆ. ಏನಪ್ಪ ಅದು? ನಾನು ಭಗವಂತನನ್ನು ನೋಡಬೇಕು, ದೇವರನ್ನು ನೋಡಬೇಕು, ಹೇಗಿದ್ದಾನೆ ಎಲ್ಲಿದ್ದಾನೆ ಎಂಬ ಒಂದು ನೋಡುವ ಆಸೆ ಆಗಿದೆ, ಸಂಕಲ್ಪ ಆಗಿದೆ. ನಿನ್ನೆ ರಾತ್ರಿ ಕನಸಲ್ಲಿ ಬಂದು ನೀನು ದೇವರನ್ನು ನೋಡುವಂತ ಒಂದು ಕನಸು ಬಿದ್ದಿತ್ತು, ಸಂಕಲ್ಪ ಆಗಿದೆ ಅಂತ ತಾಯಿ ಬಳಿ ಹೇಳಿದಾಗ, ತಾಯಿ ಆಲ್ರೆಡಿ ಕನಸು ಕಾಣ್ತಾ ಇತ್ತು, ಒಂದು ಸೊಸೆ ತಗೊಂಬರೋಣ, ಬಿಸಿ ಬಿಸಿಯಾದ ಊಟ ಮಾಡೋಣ ಸೊಸೆ ಕೈಯಲ್ಲಿ ಅಂತ. ಮಧ್ಯದಲ್ಲಿ ಮಗನ ಒಂದು ಸಂಕಲ್ಪ ನೋಡಿ ಎಷ್ಟು ಚೆನ್ನಾಗಿದೆ. ಆದ್ರೂ ತಾಯಿ ಹೇಳ್ತಾಳೆ, ಒಳ್ಳೆ ಸಂಕಲ್ಪ, ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಮಗನೇ? ಹೋಗ್ಬೇಕು ಅನ್ಕೊಂಡಿದೀನಿ ಹುಡುಕೊಂಡು ಭಗವಂತನನ್ನ. ಸರಿ ಆಯ್ತು, ಇದು ಇಂತಹ ಕನಸು ಇಂಥ ಸಂಕಲ್ಪ ಯಾರಲ್ಲೂ ಬೀಳಲ್ಲ, ನಿನ್ನಲ್ಲಿ ಬಿದ್ದಿದೆ ಅಂದ್ರೆ ಏನೋ ಒಂದು ಅದ್ಭುತ ಕಾದಿದೆ ಅಂತ ಹೇಳಿ ಆ ಭಗವಂತನೇ ನಿನ್ನ ಬಾಯಲ್ಲಿ ನುಡಿಸಿದಾನೆ, ನೀನು ಹೋಗುವಂತ ಆಶೀರ್ವಾದ ಮಾಡ್ತಾಳೆ. ರಾತ್ರಿ ಆಗಿತ್ತು. ಮಗ ಬೆಳಿಗ್ಗೆ ಎದ್ದು ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಹೋಗು, ಅಷ್ಟರಲ್ಲಿ ನಾನು ರಾತ್ರಿಯೆಲ್ಲ ಎಚ್ಚರವಿದ್ದು ನಿನಗೆ ಕಡಕಲ್ ರೊಟ್ಟಿ, ಚಟ್ನಿ, ಬುತ್ತಿ, ಹಿಟ್ಟಿನ ಪಲ್ಯ ಎಲ್ಲ ಮಾಡಿ ಕಟ್ತೀನಿ, ತಗೊಂಡು ಹೋಗುವಂತಿ ಅಂತ ತಾಯಿ ಹೇಳಿದಾಗ ಆಯ್ತು ಅಂತೇಳಿ ಮಲಗ್ತಾನೆ. ಬೆಳಿಗ್ಗೆ ಆಗುತ್ತೆ, ತಾಯಿ ಬುತ್ತಿ ಎಲ್ಲ ರೆಡಿ ಮಾಡಿರ್ತಾಳೆ, ಮಗನ ಕೈಯಲ್ಲಿ ಕೊಡ್ತಾಳೆ. ಮಗ ಹೋಗಲು ರೆಡಿ ಆಗ್ತಾನೆ. ಹೋಗೋದಕ್ಕಿಂತ ಮುಂಚೆ ನನ್ನ ಒಂದು ಮಾತನ್ನು ನೀನು ನಡೆಸ್ಕೊಡ್ಬೇಕು ಅಂತ ತಾಯಿ ಕೇಳ್ತಾಳೆ. ಏನಮ್ಮ ಹೇಳು, ನಡೆಸ್ಕೊಡ್ತೀನಿ. ನೀನು ಒಬ್ಬನೇ ದೇವರನ್ನು ನೋಡಬೇಡ, ನೀನು ಒಬ್ಬನೇ ಭಗವಂತನನ್ನು ನೋಡಬೇಡ, ಹೇಗಿದ್ದಾನೆ ಅಂತ ಕಾಣಬೇಡ, ನನಗೂ ಕೂಡ ಅದನ್ನ ಬಂದು ಹೇಳಬೇಕು, ಭಗವಂತನನ್ನ ತೋರಿಸ್ಬೇಕು, ಹೇಳಬೇಕು ಅಂತ ಒಂದು ಮಾತು ತಗೊಂತಾಳೆ ಮಗನ ಹತ್ರ. ಆಯ್ತು, ನೀನು ಹೇಳಿದ ಆಗ್ಲೇ ತಾಯಿ ಅಂತ ಹೇಳಿ ಹೊರಡ್ತಾನೆ. ತಿಂಗಳಾಯ್ತು. ಹೋದ ಹೋದ ಗುಡ್ಡ ಕಾಡು ಬೆಟ್ಟ ಅಲ್ದಾಡಿದ, ಗುಹೆ ಗುಹೆಯಲ್ಲಿ ತಪಸ್ಸು ಮಾಡಿದ, ಪರ್ವತ ಹಿಮಾಲಯ ತುದಿಗೆ ಹೋದ, ನೋಡಿದ, ಭಗವಂತ ಎಲ್ಲೂ ಕಾಣಲಿಲ್ಲ, ಸಿಗಲೇ ಇಲ್ಲ ಭಗವಂತ, ಕಾಣಲಿಲ್ಲ ಭಗವಂತ. ಒಂದು ವರ್ಷಗಳ ಕಾಲ ಆಯಿತು. ಸಾಕಾಗಿ ಸುಸ್ತಾಗಿ ಒಂದು ಕಟ್ಟೆ ಮೇಲೆ ಕುಳಿತ.
ಕುಳಿತಾಗ ತಾಯಿಯ ನೆನಪಾಗುತ್ತೆ ತಟ್ಟಂತ, ಅಯ್ಯೋ ನನ್ನ ತಾಯಿ, ಒಂದು ವರ್ಷದ ಬಳಿಕ ಭಗವಂತ ಸಿಗಲೇ ಇಲ್ಲ. ತಾಯಿ ನೆನಪಾಯಿತು. ತಾಯಿ ಕಡೆ ಮುಖ ಮಾಡ್ತಾನೆ, ಹೊರಡ್ತಾನೆ. ಹೋದಾಗ ಸಾಯಂಕಾಲ 6 ಗಂಟೆ ಸಮಯ. ಮಗ ಮನೆಗೆ ತಲುಪಿದಾಗ ತಾಯಿ ಭಗವಂತನ ಫೋಟೋ ಹಿಡಿದು ಪೂಜೆ ಮಾಡ್ತಾ ಇರ್ತಾಳೆ. ಭಗವಂತ, ನನ್ನ ಮಗ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದಾನೆ, ಅವನಿಗೆ ಪ್ರತ್ಯಕ್ಷನಾಗು, ಅವನ ಆಶೆಯ ಹುಸಿ ಮಾಡಬೇಡ, ಇಷ್ಟಪಟ್ಟು ಬಂದಿದ್ದಾನೆ ನಿನ್ನ ಬಳಿ, ನಿನ್ನ ಹುಡುಕಲು ಬಂದಿದ್ದಾನೆ, ನಿನ್ನ ನೋಡಲು ಬಂದಿದ್ದಾನೆ, ನೀನು ಅವನಿಗೆ ಸಿಗಬೇಕು ಅಂತ ದಿನ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಭಗವಂತನ ಫೋಟೋ ಹಿಡ್ಕೋ ಪೂಜೆ ಮಾಡು, ಫೋಟೋ ಹಿಡ್ಕೋ ಪೂಜೆ ಮಾಡು. ತಾಯಿ ಸಿಕ್ಕಾಪಟ್ಟೆ ಕಷ್ಟ ಬಿದ್ದು ಭಗವಂತನ ಬೇಡ್ಕೊಂತಾಳೆ. ಅದೇ ರೀತಿ ಅವನು ಬಂದ ಸಮಯದಲ್ಲೂ ಕೂಡ ದೇವರ ಮುಂದೆ ಕುಳಿತುಕೊಂಡು ಧ್ಯಾನ ಮಾಡ್ತಾ ಇರ್ತಾಳೆ. ದೀಪ ಹಚ್ಚಿ ಭಗವಂತನಲ್ಲಿ ಕೇಳ್ಕೊಂತ ಇರ್ತಾಳೆ, ನನ್ನ ಮಗನಿಗೆ ಸಿಗು ನೀನು ಅಂತ. ಅದನ್ನು ಕಂಡು ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ತಾಯಿಗೆ ಮಗ. ನೋಡಿ ಎಂಥ ಅದ್ಭುತ ಸನ್ನಿವೇಶ. ತಟ್ಟನ ಮಗನ ನೋಡಿ ತಾಯಿ ಎಬ್ಬಿಸ್ತಾಳೆ, ಎದ್ದೇಳು ಮಗ, ಬಂದೆ ನೀನು, ಎಷ್ಟು ದಿನ ಆಗಿತ್ತು ನಿನ್ನ ನೋಡಿ, ಹೇಗಿದ್ದೀಯಾ ಏನು ನೋಡು, ಹೇಗಿದೆಯಾ ನೀನು, ಸೊರಗಿ ಬಿಟ್ಟಿದೆಯಲ್ಲ, ಬಾ ಊಟ ಮಾಡು ಫಸ್ಟ್ ಅಂತ ಕೇಳಿದಾಗ, ಇಲ್ಲ ನನಗೆ ಹಸಿವಿಲ್ಲ ಅಂತ ಹೇಳ್ತಾನೆ. ಸರಿ ಆಯಿತು, ನೀ ಭಗವಂತನ ನೋಡಿದ್ಯಲ್ಲ, ಭಗವಂತನ ತೋರಿಸು, ನನಗೆ ಹೇಳಿದ್ದಲ್ಲ ನೀನು ಹೇಗಿದ್ದಾನೆ ಅಂತ ಹೇಳಿ ತೋರಿಸು, ಹೇಗಿದ್ದಾನೆ ಭಗವಂತ, ಸಿಕ್ನ ಭಗವಂತ ಅಂತ ಎಲ್ಲ ಖುಷಿ ಖುಷಿಯಲ್ಲಿ ಕೇಳ್ತಾಳೆ ತಾಯಿ. ಮಗ ಹೌದು, ಬೆಟ್ಟ ಗುಡ್ಡ ಗುಹೆ ಗುಹೆಯಲ್ಲಿ ತಪಸ್ಸು ಮಾಡಿದೆ, ಎಲ್ಲ ಕಡೆ ಸುತ್ತಾಡಿದೆ, ಪರ್ವತ ಹಿಮಾಲಯ ತುದಿಗೂ ಹೋದೆ ನಾನು, ಭಗವಂತ ಸಿಕ್ಕ ನೋಡಿದೆ ಅಂತ ಹೇಳ್ತಾನೆ. ಹೌದಾ, ಮತ್ತೆ ತೋರ್ಸು ತೋರ್ಸು ಅಂತ ಹೇಳಿ ತಾಯಿ ತುಂಬಾ ಹಂಬಲಿಸ್ತಾಳೆ. ಅದಕ್ಕೆ ಮಗ ಹೇಳ್ತಾನೆ, ನೋಡು ಅವ್ವ, ನೀನು ಭಗವಂತನ ಫೋಟೋ ಮುಂದೆ ಹಿಡಿದು ನೀನು ಕೇಳ್ಕೊಂತ ಇದ್ದಲ್ಲ, ದೀಪ ಹಚ್ತಾ ಇದ್ದಲ್ಲ, ಆ ದೀಪದಲ್ಲಿ ನಿನ್ನನ್ನು ನಾನು ನೋಡಿದೆ, ದೀಪಿನ ಬೆಳಕಿನಲ್ಲಿ ನಿನ್ನ ನೋಡಿದೆ ನಾನು ಅಂತ. ನೋಡಿ, ಅಂದ್ರೆ ಎಲ್ಲ ಕಡೆ ನಾನು ಸುತ್ತಾಡಿದೆ, ಗುಹೆ ಗುಹೆಯಲ್ಲಿ ಸುತ್ತಾಡಿದೆ, ಹಿಮಾಲಯ ಪರ್ವತ ತುದಿಯಲ್ಲಿ ಹೋದೆ ನಾನು, ದೇವರು ಕಾಣಲಿಲ್ಲ. ಆದರೆ ವಾಪಸ್ಸು ಬಂದಾಗ ನೀನೇನು ಭಗವಂತನ ಪೂಜೆ ಮಾಡ್ತಾ ಇದ್ದಲ್ಲ, ಮಗನಿಗೋಸ್ಕರ ಹಂಬಲಿಸ್ತಾ ಇದ್ದಲ್ಲ, ಆವಾಗ ದೀಪ ಹಚ್ಚಿದೆಯಲ್ಲ ನೀನು, ಆ ದೀಪದ ಬೆಳಕಿನಲ್ಲಿ ನಾನು ನಿನ್ನ ಕಂಡೆ. ನೋಡಿ, ಮಗನ ಒಂದು ದೃಷ್ಟಿಕೋನ ಬದಲಾಯಿತು. ದೇವರು ಎಲ್ಲಿದ್ದಾನೆ? ನಮ್ಮೊಳಗಡೆ ಇದ್ದಾನೆ, ನಮ್ಮ ಮನೆಯಲ್ಲೇ ಇದ್ದಾಳೆ, ಸಾಕ್ಷಾತ್ ದೇವತೆನೇ ನನ್ನ ತಾಯಿ, ಅದು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ದೇವತೆ ನನ್ನ ಕಣ್ಣ ಮುಂದೆ ಇದ್ದರೂ ಕೂಡ ನಾನು ಎಲ್ಲ ಕಡೆ ಸುತ್ತಾಡಿ ಬಂದೆ ಅಂತ ಪಶ್ಚಾತ್ತಾಪ ಪಡ್ತಾನೆ ಮಗ. ಮಗನಿಗೆ ತಾಯಿ ಹೇಳ್ತಾಳ, ನೋಡು ಮಗನೇ, ಇದು ನಿನಗೆ ಅರ್ಥ ಆಯ್ತಲ್ಲ, ತಂದೆ ತಾಯಿನ ಪೂಜಿಸಬೇಕು ಅನ್ನೋ ಒಂದು ಅರಿವಾಯ್ತಲ್ಲ, ತಂದೆ ತಾಯಿಯಲ್ಲೇ ದೇವರನ್ನು ನೀನು ಕಂಡುಕೊಂಡಲ್ಲ, ನೀನು ಒಬ್ಬ ಒಳ್ಳೆ ಮಗನಾದಿ ಇವತ್ತು ನನ್ನ ಕಣ್ಣ ಮುಂದೆ. ನಾನು ಸೋತೆ ನೀನು ಗೆದ್ದೆ ಅಂತ ತಾಯಿ ಮಗನಿಗೆ ಬೆನ್ನು ತಪ್ಪರಿಸಿ ಆಶೀರ್ವಾದ ಮಾಡ್ತಾಳೆ. ಖುಷಿ ಆಯಿತು, ಇದ್ದರೆ ಇಂಥ ಮಗನಿರಬೇಕು ನನಗೆ ಅಂತ. ಅರ್ಥ ಆಯ್ತು ಅನಿಸುತ್ತೆ ಬಂಧುಗಳೇ ಎಲ್ಲರಿಗೂ ನಿಮಗೆ. ಅಂದರೆ ಮನೆಯಲ್ಲೇ ದೇವರಿದ್ದಾರೆ, ತಂದೆ ತಾಯಿಲಿ ದೇವರನ್ನು ಕಾಣಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಎಲ್ಲ ನಿಮ್ಮ ಬಂಧು ಬಳಗದವರಿಗೆ ಈ ವಿಡಿಯೋನ ಕಳಿಸಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.